ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಆದ್ರೆ ಈಗ ಅವ್ರ ಎಮ್ ಎಲ್ ಎನೇ ಹೇಳ್ತಿದ್ದಾರೆ ಅರವತ್ತು ಪರ್ಸೆಂಟ್ ಸರ್ಕಾರ ಆಗಿದೆ. ಗುತ್ತಿಗೆದಾರರಂತೂ ರಾಜಾರೋಷಾಗಿ ಇದನ್ನು ಹೇಳ್ತಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಅನ್ನೋದು ಜಗಜ್ಜಾಹಿರವಾದಂತಹ ಸಂಗತಿ. ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರದ ಮಾತುಗಳು ಪ್ರತಿ ಯೋಜನೆಯಲ್ಲಿ ಕೇಳಿ ಬರ್ತಾ ಇದೆ. ಇದು ಈ ಸರ್ಕಾರದ ಅಂದರೆ ರಕ್ತಗತವಾದ ಗುಣ ಅಂತ ಅನಿಸುವಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಕಾಂಗ್ರೆಸ್ನಲ್ಲಿ ಬೆಳೀತಾ ಇದೆ, ಬೆಳೆದಿದೆ. ಅದಕ್ಕೆ ಈಗ ಎಲ್ಲದಕ್ಕೂ ಉದಾಹರಣೆ ಇದ್ದಂತೆ ನಿನ್ನೆ ಕಾಂಗ್ರೆಸ್ಸಿನ ಶಾಸಕರು, ನಮ್ಮ ಹಿರಿಯ ಶಾಸಕರು ಶ್ರೀಯುತ ಬಿ ಆರ್ ಪಾಟೀಲ್ ಅವರು ವಸತಿ ಇಲಾಖೆಯಲ್ಲಿ ಬಡವರಿಗೋಸ್ಕರವಾಗಿ ಕೊಡುವಂಥ ಮನೆಗಳನ್ನು ದುಡ್ಡನ್ನು ಬಿಡುಗಡೆ ಮಾಡಿಸೋದಕ್ಕೆ ನಾವು ಲಂಚ ಕೊಡಬೇಕಾಗಿದೆ ಅನ್ನೋ ಮಾತುಗಳನ್ನು ಹೇಳಿರೋದು ಬಹಿರಂಗ ಆಗಿದೆ. ವಸತಿ ಸಚಿವರ ಆಪ್ತರೊಂದಿಗೆ ಮಾತನಾಡ್ತಾ ಅವ್ರು ಏನೇನು ಹೇಳಿದ್ದಾರೆ ಇದೆಲ್ಲವೂ ಇವತ್ತು ಮಾಧ್ಯಮದಲ್ಲಿ ರಾಜ್ಯದ ಜನರ ಎದುರುಗಡೆಯಲ್ಲಿ ಇದೆ. ಅಂದರೆ ಭ್ರಷ್ಟಾಚಾರ ಎಷ್ಟು ಮಿತಿಮೀರಿ ಹೋಗಿದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಬಡವರಿಗೆ ಕೊಡುವಂಥ ಮನೆಯಲ್ಲಿಯೂ ಸಹ ಭ್ರಷ್ಟಾಚಾರದ ನಡೀತಾ ಇದೆ. ಅವ್ರಿಗೆ ಹಣ ಬಿಡುಗಡೆ ಮಾಡಿಸೋದಕ್ಕೆ ಇಲ್ಲಿ ಹಣ ಕೊಡಬೇಕಾದಂಥ ದುಸ್ಥಿತಿ ಇದೆ. ಅಂದರೆ ಈ ಸರ್ಕಾರದ ಆಡಳಿತ ಯಾವ ಸ್ಥಿತಿ ತಲುಪಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದೆ. ಈ ಸರ್ ಈ ವಿಷಯದ ಬಗ್ಗೆ ಇದೊಂದು ತನಿಖೆ ಆಗಬೇಕು. ಇದು ಪಾಟೀಲರು ಸಹ ಇದನ್ನು ಇನ್ನಷ್ಟು ಹೆಚ್ಚು ನಿಖರವಾಗಿ ತನಿಖಾ ಅಧಿಕಾರಿಗಳಿಗೆ ನೀಡಬೇಕು. ಮತ್ತು ಈ ಸರ್ಕಾರದ ಬಗ್ಗೆ ಜನ ಏನು ಆಕ್ರೋಶಗೊಂಡಿದ್ದಾರೋ ಇದನ್ನು ಸರ್ಕಾರ ಅರಿತು ಬಡವರ ಹಣ ಯಾವುದೇ ಹಣ ಇರಲಿ ಈ ರೀತಿ ಭ್ರಷ್ಟಾಚಾರ ಆಗದೇ ಇರುವಂತೆ ನೋಡ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಆದರೆ ಇದೇನು ನಾನು ಹೇಳೋದು ವಾಸ್ತವಿಕತೆಗೆ ಬಹಳ ದೂರ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇವರು ಭ್ರಷ್ಟಾಚಾರ ಇಲ್ಲದೆ ಇವರು ಇನ್ನೇನಾದರೂ ಮಾಡ್ತಾರೆ ಅಂತ ನನಗೇನು ಅನಿಸೋದಿಲ್ಲ, ದುಡ್ಡು ಇಲ್ಲದೆ ಇನ್ನೇನಾದ್ರು ಮಾಡ್ತಾರೆ ಅಂತ. ಹಾಗಾಗಿ ಅದು ಜಮೀರ್ ಇರ್ಬೋದು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿರ್ಬೋದು, ಈ ರೀತಿ ಹೆಚ್ಚಾಗಿರುವಂತಹ, ಮಿತಿಮೀರಿ ಅತಿಯಾಗಿರುವಂತಹ ಆ ಭ್ರಷ್ಟಾಚಾರವನ್ನು ನಿಯಂತ್ರಿಸೋದಕ್ಕೆ ವಿಫಲರಾಗಿದ್ದಾರೆ. ಗುತ್ತಿಗೆಗೆ ನಾಲ್ಕು ಪರ್ಸೆಂಟ್ ನೋಡಿದ್ವಿ, ಈಗ ವಸತಿಯೊಳಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಕ್ಯಾಬಿನೆಟ್ ಒಪ್ಪಿಗೆ ಕೊಡುತ್ತೆ ಅಂದರೆ ಓಲೈಕೆಯ ತುಷ್ಟೀಕರಣದ ಒಂದು ತುತ್ತ ತುದಿಯಲ್ಲಿ ಈ ಸರ್ಕಾರ ಇದೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ ಇದೆ. ಅಂದರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಅಧಿಕಾರದನ್ನ ಉಳಿಸ್ಕೊಳ್ಬೇಕು ಅಂತ ಹೇಗೆ ಬೇಕಾದರೂ ಮನ ಬಂದಂತೆ ಆಡಳಿತವನ್ನು ಮಾಡ್ತಾ ಇರುವಂಥ ದುಸ್ಥಿತಿ ತಲುಪಿದೆ. ಇದರ ಕಷ್ಟವನ್ನು ರಾಜ್ಯದ ಜನ ಅನುಭವಿಸ್ತಾ ಇದ್ದಾರೆ. ಅಭಿವೃದ್ಧಿ ಕುಂಠಿತ ಆಗಿರೋದನ್ನು ನೋಡ್ತಾ ಇದ್ದೇವೆ. ಅಧಿಕಾರಿಗಳು ಒಂಥರ ಹತಾಶವಾದಂತಹ ಮನಸ್ಥಿತಿಯನ್ನು ಹೊಂದಿದಂಥವರಾಗಿದ್ದಾರೆ. ಕ್ರಿಯಾಶೀಲ ಆಡಳಿತವೇ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡ್ತಾ ಇರೋದಂತೂ ಇನ್ನೊಂದು ದುರಂತದ ಒಂದು ಹೆಜ್ಜೆ ಕಾಂಗ್ರೆಸ್ ಸರ್ಕಾರದ್ದು ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅವರು ಈ ನಿರ್ಣಯವನ್ನು ತಕ್ಷಣದಲ್ಲಿ ಕೈ ಬಿಡಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೇನೆ. ವಿಶೇಷವಾದಂಥದ್ದು ಅಂದರೆ ಈ ಜಾತಿ ಗಣತಿಯನ್ನು ಹಿಂದೆ ಮಾಡಿರೋದನ್ನು ಕೈಬಿಟ್ಟು ಈಗ ಮತ್ತೊಂದು ಮಾಡ್ತೀವಿ ಅಂತ ಹೊರಟಿರೋದು ಮತ್ತೊಂದು ಮೂರ್ಖತನದ ನಿರ್ಣಯ. ಹಿಂದೆ ಜನರು ಕೊಟ್ಟಂಥ ತೆರಿಗೆ ಹಣದಿಂದಲೇ ಜಾತಿ ಗಣತಿಯನ್ನು ಮಾಡಿಸಿದರು. ಈಗ ಅದನ್ನು ಕ್ಯಾಬಿನೆಟ್ ತಿರಸ್ಕರಿಸಿದ್ರೆ ಅದಕ್ಕೊಂದು ಮಹತ್ವ ಅರಿವು ಇರ್ತಿತ್ತು. ಕ್ಯಾಬಿನೆಟ್ ತಿರಸ್ಕರಿಸೋದಕ್ಕಿಂತ ಮೊದಲು ಕಾಂಗ್ರೆಸ್ಸಿನ ಹೈಕಮಾಂಡ್ ಅದನ್ನು ತಿರಸ್ಕರಿಸಿದ್ರು, ನಂತರ ಕ್ಯಾಬಿನೆಟ್ ತಿರಸ್ಕಾರ ಮಾಡಿತು. ಅದು ಆದಮೇಲೆ ಈಗ ಮತ್ತೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರೇ ಜಾತಿ ಗಣತಿಯನ್ನು ನಾವು ಮಾಡ್ತೀವಿ ಅನ್ನೋದನ್ನು ಘೋಷಿಸಿದಾಗ ಮುಂದಿನ ದಿನದಲ್ಲಿ ನಡೆಯುವಂಥ ಗಣತಿ ಏನು ಗಣತಿ ಆಗ್ತಾ ಇದೆ, ಅದರೊಳಗೆ ಇದು ಜಾತಿ ಗಣತಿಯೂ ಬರುತ್ತೆ. ಹಾಗಾಗಿ ಇವರು ಮತ್ತೆ ಖರ್ಚು ಮಾಡಬೇಕಾದಂಥ ಅಗತ್ಯ ಇಲ್ಲ, ಇವರು ಮತ್ತೆ ಗೊಂದಲ ಸೃಷ್ಟಿಸಬೇಕಾದಂಥ ಅಗತ್ಯ ಇಲ್ಲ. ಹಾಗಾಗಿ ಇವರು ಕೇಂದ್ರ ಸರ್ಕಾರ ಮಾಡುವಂತಹ ಜನಗಣತಿ ಏನಿದೆ ಅದರೊಳಗೆ ತಮ್ಮ ಸಹಕಾರವನ್ನು ಕೊಡಲಿ.